ಅಯ್ಯೋ ಬಿಡು ಸರೋಜ, ಎಷ್ಟು ಗೋಳ್ ಹೇಳ್ಕೊಂಡ್ರಿ ಏನು ಪ್ರಯೋಜನ? ಹಾಂ, ಪಾಲಿಗೆ ಬಂದಿದ್ದ ಪಂಚಾಮೃತ ನಾನು ಅನ್ಕೊಂಡ್ರೆ ಹಾಗಲಕಾಯಿ ಜ್ಯೂಸ್ ಸಿಕ್ತು. ಸರೋಜ, ನಮ್ಮಮ್ಮಂಗೆ ಇನ್ನಿಲ್ದಂಗೆ ಹೇಳ್ದೆ ನಾನು, ಆಯ್ತಾ, ಇದು ಬೇಡ ನನಗೆ, ಇದು ಬೇಡ ನನಗೆ ಅಂತ. ನನ್ನ ಮಾತು ಕೇಳಲೇ ಇಲ್ವಲ್ಲ ನಮ್ಮಮ್ಮ, ತಂದು ನನ್ನ ತಲೆ ಕಟ್ಬಿಟ್ಟಿದ್ದಾರೆ. ಕಟ್ಬಿಟ್ರು ನನಗೊಂದು ಗಂಟು ಹಾಕ್ಬಿಟ್ಟು. ಅಲ್ಲ, ನೀನೇ ಹೇಳು ಸರೋಜ, ನನ್ನ ನನಗೆ ಬಿಟ್ಟಿದ್ದಿದ್ದೆ ಅಲ್ವಾ, ನಾನು ಎಂಥದನ್ನು ಆಯ್ಕೆ ಮಾಡ್ಕೋತಾ ಇದ್ದೆ ಗೊತ್ತಾ? ನನ್ನ ಲೈಫ್ ಎಷ್ಟು ಚೆನ್ನಾಗಿರೋದು ಗೊತ್ತಾ? ಇವಾಗಂತೂ ಗೂಬೆ ಗೂಶ್ಲು ಲೈಫ್ ಆಗೋಗಿದೆ ನಂದು. ಒಂದು ಮೂಲೆಯಲ್ಲಿ ಹಂಗೆ ಕೂತಿರುತ್ತೆ ವೇಸ್ಟ್ ಥರ, ಅದಿದ್ದು ಪ್ರಯೋಜನ ಇಲ್ಲ, ಎಲ್ಲ ನಾನೇ ಮಾಡ್ಕೊಂಡು ಸಾಯ್ಬೇಕು. ಅಲ್ಲ, ಏನು ಗೊತ್ತಾ, ನೋಡಿದಾಗ ಒಂದು ಮನಸ್ಸಲ್ಲಿ ಖುಷಿ ಬರಬೇಕಲ್ವ, ಬರೋದೇ ಇಲ್ಲ ಸರೋಜ. ನನ್ನ ಮಖ ಅಂತೂ ಬಿಸಾಕೋ ಬಾಳೆಹಣ್ಣು ಸಿಪ್ಪೆ ಥರ ಆಗೋಗ್ಬಿಡತ್ತೆ. ಏನೋಪ್ಪ, ಅದು ಬಿಟ್ಬಿಡೋಣ, ಬೇಡವೇ ಬೇಡ, ನಮ್ಮಮ್ಮ ಕಟ್ಟಿರೋದನ್ನ ಬಿಸಾಕ್ಬಿಡೋಣ ಅಂದರೆ ಹ್ಞೂ ಸಮಾಜ ಒಪ್ಪಲ್ವಲ್ಲ, ನಾನೇ ತಪ್ಪು ಮಾಡಿದ್ದೀನಿ ಅನ್ನೋ ಥರ ಮಾತಾಡ್ಬಿಡತ್ತಲ್ಲ ಸರೋಜ. ಅದಕ್ಕೇನೆ ಕಟ್ಕೊಂಡಿದ್ದ ತಪ್ಪಿಗೆ ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಹೇಳ್ತೀನಿ ಕೇಳಿ ಸರೋಜ, ನನ್ಗೇನಾದ್ರು ಇವತ್ತು ಚಾನ್ಸ್ ಸಿಕ್ಕರೆ ಅದನ್ನ ಬಿಸಾಕ್ಬಿಟ್ಟು ಹೊಸ ತಂದು ನನ್ನ ಲೈಫನ್ನು ಸಖತ್ತಾಗಿ ಮಾಡ್ಕೋತೀನಿ, ಎಲ್ಲರೂ ನನ್ನ ನೋಡೋ ಥರ ಮಾಡ್ಕೋತೀನಿ. ಆಗಲ್ವಲ್ಲ, ಏನು ಮಾಡೋದು, ಅನ್ಭವಿಸ್ತಾ ಇದ್ದೀನಿ. ಎಷ್ಟು ಹೇಳಿದ್ರಿ ಏನಂತೆ, ಹಣೆಯಲ್ಲಿ ಬರ್ಸ್ಕೊಂಬಂದಿರ್ಬೇಕಲ್ಲ ಇದಕ್ಕೆಲ್ಲ ಅಲ್ವಾ? ಋಣಾನುಬಂಧ ಅಂತಾರಲ್ಲ, ಇದೇನೇನೋಪ್ಪ ಕರ್ಮ. ಕುಕ್ಕರ್ ಆಫ್ ಮಾಡ್ಬೇಕು. ಸರಿ ಸರೋಜ. ರೀ.
Yes yes yes. What is it?
ಎಲ್ಲಾರು ಆಚೆ ಹೋಗ್ತಾ ಇದ್ದೀರಾ?
ನೋ.
ಅಲ್ಲ, ಈ ಅವತಾರದಲ್ಲಿದ್ದೀರಲ್ಲ ಅದಕ್ಕೆ ಕೇಳಿದೆ.
ಇನ್ಮೇಲೆ ಹಿಂಗೇನೆ ಟಿಪ್ ಟಾಪರ್ ರೆಡಿ ಆಗಿರ್ತೀನಿ.
ಹುಷಾರಾಗಿದ್ದೀರಾ?
Perfectly fine.
ಹಾಂ.
ಇವಾಗ ಯಾಕೆ ಕರೆದಿದ್ದು ನೀನು? ವಾಯ್?
ಅದು ಒಂದು ಕೆಲಸ ಇತ್ತು.
ಒಂದೇನು ಹತ್ತೇಳು.
ಹಾಲಿಂದು
ಹಾಲಿಂದೆಲ್ಲ ಸೆಟ್ ಆಗಿದೆ, ಟೋಕನ್ ಸಿಸ್ಟಮ್ ಮಾಡಾಗಿದೆ, ತಾಂಬೂಲ ಕಟ್ಟಾಗಿದೆ, ಟೋಕನ್ ಇಡ್ತಾ ಇರೋದೆ, ಹಾಲ್ ಬರ್ತಾ ಇರೋದೆ. ನೋ ಮೋರ್ ಮಂಜ.
ಟೋಕನ್ ಸಿಸ್ಟಮ್ ಮಾಡ್ಬಿಟ್ರಾ? ಮನುಷ್ಯನ ಜೊತೆ ಡೀಲ್ ಇಲ್ವಾ?
ನೀನೇನು ಗಿಣಿನ ಹೇಳಿದ್ದೆ ರಿಪೀಟ್ ಮಾಡೋಕ್ಕೆ? ಹಾಂ, ಎನಿಥಿಂಗ್ ಎಲ್ಸ್?
ಸದ್ಯಕ್ಕೇನಿಲ್ಲ.
ಓಕೆ, ನಾ ಒಳಗಡೆ ಲ್ಯಾಪ್ಟಾಪಲ್ಲಿ ಇರ್ತೀನಿ. Anything else call me.
ಲ್ಯಾಪ್ಟಾಪಲ್ಲಿ ಏನು ಮಾಡ್ತೀರಾ?
ಏನು ಬೇಕಾದ್ರೆ ಮಾಡ್ತೀನಿ ಗೂಗಲಲ್ಲಿ. ಹಾಂ, you may go. ನನ್ನನ್ನು ನೋಡಿದ್ರೆ ಭಾಳ ಸಿಪ್ಪೆ ನೆನಪಾಗುತ್ತೆ ನಿನಗೆ.
ಆ ಕನ್ನಡಕ ಏನಾಯ್ತು?
ಆ ಕನ್ನಡಕ ಹಾಕೊಂಡು ಲ್ಯಾಪ್ಟಾಪ್ ನೋಡ್ಲಾ? ಸ್ಟೂಪಿಡ್ ಥರ ಮಾತಾಡ್ಬೇಡ.
ಸರೋಜ ಹೇಳಿದಾಳೆ, ಊಟಕ್ಕೆ ಮುಂಚೆ ಒಂದು ಸ್ವಲ್ಪ ಜೀರಿಗೆ ತಿಂದ್ರೆ ಒಳ್ಳೇದಾಗತ್ತಂತೆ.
ಜೀರಿಗೆ ತಿಂದಾಯ್ತು, ಹತ್ತು ಸಾವಿರ ಸ್ಟೆಪ್ ನಡೆದಾಯ್ತು, ಯೋಗಕ್ಕೆ ಕಾಸು ಕಟ್ಟಾಯ್ತು. ಇನ್ಮೇಲೆ ನನ್ನ ಆರೋಗ್ಯನ ನಾನು ಚೆನ್ನಾಗಿ ನೋಡ್ಕೋಬೇಕು.
ಊಟ ಮಾಡ್ಬನ್ನಿ.
What is the lunch menu?
ಅನ್ನ ಹುಳಿ ಪಲ್ಯ.
No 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 ಅನ್ನ. ನನಗೆ ಮೆಂತ್ಯ ಮುದ್ದೆನೇ ಬೇಕು, ವೆಜಿಟೇಬಲ್ಸ್ ಸಲಾಡ್ ಬೇಕು, ಆಯ್ತಾ? ಸಲಾಡ್ ತಗೊಂಬಾ ಇಮಗೋ.
ಯಾಕೆ ಸಡನ್ ಆಗಿ ಇದೆಲ್ಲ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ.
ನನಗೆ ಯೂಸ್ಲೆಸ್ ಅನ್ನಿಸ್ಕೊಳ್ಳೋದು ಇಷ್ಟ ಆಗಲ್ಲ.
ಯಾರು ನಿಮ್ಮ ಬಗ್ಗೆ ಎಲ್ಲ ಆ ಥರ ಹೇಳ್ತಾರೆ ಹೇಳಿ ನೀವೇ?
ಅನ್ನೋರು ಅಂದಾಗಿದೆ, ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ದಾರೆ.
ಯಾರು ಆ ಥರ?
ಇವಾಗ ನೀನು ಸಲಾಡ್ ಮಾಡ್ತೀಯಾ ಅಥವಾ ನಾನೇ ಮಾಡ್ಕೊಂಬರ್ಲಾ?
ತರ್ತೀನಿ.
ಹಲೋ ನೋಡ್ರಿ ಮಿಸ್ಟರ್ ಇನ್ವೆಸ್ಟಿಗೇಷನ್, ನೀವು ನನ್ನ ದುಡ್ಡು ತಗೊಂಡು ನನ್ನ ಹೆಂಡ್ತಿಗೆ ಮೋಸ ಮಾಡ್ದಂಗೆ ನನ್ನನ್ನು ಮೋಸ ಮಾಡೋಕ್ಕಾಗಲ್ಲ. ನಾನು ಗೂಗಲಲ್ಲಿ ಫೈನಾನ್ಸ್ ಕೋರ್ಸ್ ಕಲ್ತಿದ್ದೀನಿ, ಅರ್ಥ ಆಯ್ತಾ? ಇವಾಗ ಆಗಿರೋ ಲಾಸ್ ಎಲ್ಲ ಪ್ರಾಫಿಟ್ ಟರ್ನ್ ಆಗಬೇಕು ನೆಕ್ಸ್ಟ್ ವೀಕ್ ಒಳಗಡೆ, ಅರ್ಥ ಆಯ್ತಾ? ಹಾಂ
ಇನ್ವೆಸ್ಟಿಗೇಷನ್ ಅವ್ರನ್ನ ಎದುರಿಸ್ತಾ ಇದ್ರ ನೀವು?
ಹೌದು. ಏನು ನನ್ನ ದುಡ್ಡು ಅಂದ್ರೆ ಏನು ಕಡಲೆಪುರಿನಾ? ಹಾಂ, ಯಾರು ಬೇಕಂದ್ರೆ ಉಡಾಯಿಸೋಕ್ಕೆ.
ಕರೆಕ್ಟು ಕಣ್ರಿ. ಹೌದೌದು ಹೌದು ಕಣ್ರಿ. ಆದ್ರೂ ಇವತ್ತೇನಪ್ಪ ಫುಲ್ ಎಲ್ಲ ನೀವೇ ಮಾಡ್ತಾ ಇದ್ರ, ಒಂಥರ ಖುಷಿ ಆಗ್ತಾ ಇದೆ.
ಹಾಂ, ಯಾಕಂದರೆ ಯಾರ ಲೈಫ್ನು ಗೂಬೆ ಕುಸ್ಲು ಥರ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ.
ಈ ಗುಬೆ ಗೋಷ್ಲು ಅನ್ನೋದು ನೀವು
ಹಲೋ, ನನಗೆ ತುಂಬ ಕೆಲಸ ಇದೆ, ನಾನು ಬರ್ತೀನಿ.
ಇವತ್ತೇನು ಇವ್ರು ಇಷ್ಟೊಂದು ಬ್ಯುಸಿ ಆಗಿದ್ದಾರೆ, ಅರ್ಥನೇ ಆಗ್ತಾ ಇಲ್ವಲ್ಲ.
ಹಲೋ ಸುಸ್ಮಿ, ಒಂದು ನಿಮಿಷ ಬಾಮ್ಮ ಇಲ್ಲಿ.
ಏನ್ರಿ?
ಹಾಂ, ಎಲ್ಲಿದ್ಯಾ? ಹಾಂ,
ಎಲ್ಲೋಗಿದ್ರಿ ನೀವು?
ನಾನು ಮರವಿಂದ ಮಾಡಿರೋ ಮಿಸ್ಟೇಕ್ನೆಲ್ಲ ಸರಿ ಮಾಡ್ತಾ ಇದ್ದೀನಿ.
ಅದಕ್ಕೆ ಎಲ್ಲೋಗಿದ್ರಿ?
ಬೆಳ್ಳಿ ದೀಪದ ಕಂಬ ಅವ್ರ ಮನೆಗೆ ಹೋಗಿ ವಿಷಯ ತಿಳಿಸಿ ವಾಪಸ್ ತಂದಿದ್ದೀನಿ.
ಅಯ್ಯೋ, ಅವ್ರು ಬಳಸ್ತಾ ಇದ್ದಿದ್ ಬೆಳ್ಳಿ ದೀಪದ ಕಂಬ ಯಾಕೆ ಹೋದ್ರಿ?
ಗೊತ್ತಮ್ಮ, ಅದಕ್ಕೆ ಇದ್ರ ಮೇಲೆ ಚಿನ್ನದ ನೀರು ಏರಿಸಿದ್ದೀನಿ, ಒಳಗಡೆ ಎತ್ತಿಡು.
ಚಿನ್ನದ ನೀರ? ಏನು ದೇವ್ರು ಇವತ್ತು ಇದೆಲ್ಲ ಮಾಡ್ತಿದ್ದಾರೆ. ಅಯ್ಯಯ್ಯೋ, ಸರೋಜಂಗೆ ಫೋನ್ ಮಾಡ್ತೀರಪ್ಪ ನಾನು. ಹಲೋ ಸರೋಜ, ನಮ್ಮ ಯಜಮಾನ್ರು ಬೆಳಗ್ಗೆಯಿಂದ ಹೆಂಗೆಂಗೋ ಆಡ್ತಿದ್ದಾರೆ ಕಣೆ. ಯಾವ್ದಾದ್ರು ದೇವಸ್ಥಾನದ ತಾಯ್ತ ತಗೊಂಬರ್ತೀಯ? ಅವ್ರು ಕಟ್ಬೇಕು ನಾನು.
ಹಲೋ ಸರೋಜ್ ಅವರೇ, ಹಾಂ, ತಾಯ್ತನೂ ಬೇಡ ಏನು ಬೇಡ, ನೀವು ನನ್ನ ಹೆಂಡತಿಗೆ ಒಳ್ಳೆ ಫ್ರೆಂಡ್ ಆಗಿದ್ದೀರಾ, I like it. ನಿಮ್ಮ ಯಜಮಾನ್ರಿಗೆ ಹೇಳಿ, I also like him. ನೀವಿಬ್ಬರು ಒಂದು ದಿವಸ ಫ್ರೀ ಮಾಡ್ಕೊಳ್ಳಿ, ರೆಸ್ಟೋರೆಂಟ್ ಕರ್ಕೊಂಡು ಹೋಗ್ತೀನಿ. ಸರೋಜನವ್ರ ಗಂಡನ್ನು ಫಿಕ್ಸ್ ಮಾಡು, ಡಿನ್ನರ್ ಕೊಡ್ತೀನಿ.
ಹಾಂ ಹಾಂ ಸರೋಜ ನೋಡಿ ಹಿಂಗೆ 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 ಮಾಡ್ತಿದ್ದಾರೆ, ಭಯ ಆಗ್ತಿದೆ ಕಣೆ ನನಗೆ. ಬೀದಿ ತುದಿಲ್ ಸಿಗ್ತೀಯಾ? ತಾಯ್ತಾ ತಗೊಂಬರ್ತೀಯಾ? ಆಯ್ತಾಯ್ತು ಬಾಬಾ, ಆಯ್ತು. ಇಲ್ಲಿ ನೋಡಿ, ನಿಮ್ಮ ಮನ್ಸು ಯಾಕೋ ಬೆಳಗ್ಗೇನು ಸರಿ ಇಲ್ಲ. ಆ ಸರೋಜ ನನಗೆ ತಾಯ್ತ ಕೊಟ್ಟಿದ್ದಾಳೆ, ಅದನ್ನ ಕಟ್ತೀನಿ. ಮನ್ಸಿನಲ್ಲಿ ಏನು ತಳಮಳ ಇದ್ರೂ ಕಮ್ಮಿ ಆಗುತ್ತಂತೆ. ಜೊತೆಗೆ ವಿಷ್ಣು ಸಹಸ್ರನಾಮನೂ ಹೇಳ್ಕೋಬೇಕಂತೆ. ನಿಮಗೆ ಬರವಲ್ಲ ಬರಲ್ವಲ್ಲ, ನಾನು ನಿಮ್ಮ ಪರವಾಗಿ ಹೇಳ್ತೀನಿ.
ಹ್ಮ್ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ಶ್ಲೋಕನ ಮೂರು ಸಲ ಹೇಳಿದ್ರೆ ಇಡೀ ವಿಷ್ಣು ಸಹಸ್ರನಾಮನೇ ಹೇಳ್ದಂಗೆ ಅಂತ ಆ ಶಿವ ಪಾರ್ವತಿಗೆ ಹೇಳ್ಕೊಟ್ಟಿದ್ದಾನೆ.
ಹಾಂ
ಇವಾಗ ನಾನು ಕಲ್ತಾಯ್ತು.
ಹಾಂ
ಇನ್ನೊಂದು ಸಲ ಯಾರಾದರೂ ವಿಷ್ಣು ಸಹಸ್ರನಾಮ ಕಲ್ತಿಲ್ವಾ ಅಂತೇನಾದ್ರೂ ಕೇಳಿದ್ರೆ ಸರಿಗಿರಲ್ಲ. ಬೇರೆ ಏನಾದರೂ ಇಶ್ಯೂ ಇದೆಯಾ? You may go now, don't disturb me. ಯಾಕೆ ಬೆಳಗ್ಗೆಯಿಂದ ಗೂಬೆ ಕೃಷ್ಣ ಥರ ಕೂತಿದ್ಯಾ?
ಏನ್ ಏನ್ ಪದ ಅದು? ಯಾಕೆ ಬೆಳಗ್ಗೆಯಿಂದ ಹಂಗ ಆಡ್ತಾ ಇದ್ದೀರಾ? ಏನಾಗಿದೆ ನಿಮ್ಗೆ ಅಂತ?
ಏನಾಯ್ತನಮ್ಮ, ಸರೋಜನ ಹತ್ರ ಶುದ್ಧ ಕುಯ್ತಾ ಇದ್ದೆ, ವೇಸ್ಟು, ಕೆಲಸ ಬರಲ್ಲ, ಮೂಲೆಯಲ್ಲಿ ಕೂತಿರುತ್ತೆ, ಬಾಳೆ ಸಿಪ್ಪೆ ಮುಖ. ಹಾಂ, ನಿನಗೆ ಚಾಯ್ಸ್ ಇದ್ದಿದ್ರೆ ಬೇರೆಯವ್ರನ್ನ ಆಯ್ಕೆ ಮಾಡ್ಕೋತಾ ಇದ್ದೆ ಅಂತ ನಿಮ್ಮ ಅಮ್ಮ ತಾನೇ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದು. ಬೇಕಾ ನನಗಿದೆಲ್ಲ?
ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಬೆಳಗ್ಗೆ ಸರೋಜನ ಹತ್ರ ಫೋನಲ್ಲಿ ಮಾತಾಡ್ತಿದ್ನ ನೀವು ಕೇಳಿಸ್ಕೊಂಡ್ರಾ? ಅದು ನಿಮ್ ಬಗ್ಗೆ ಅಂತ ಅನ್ಕೊಂಡ್ರಾ?
ಹ್ಞೂ, ಇನ್ಯಾರ ಬಗ್ಗೆ?
ನಿಮ್ ಬಗ್ಗೆ ಅಲ್ಲ ಕಣ್ರಿ, ನಮ್ಮಮ್ಮ ಕೊಡ್ಸಿದ ಮಿಕ್ಸಿ ಬಗ್ಗೆ.
ಏನೇ ಮಿಕ್ಸಿನಾ?
ಹ್ಮ್, ಅಲ್ಲಿ ನೋಡಿ ಧೂಳ್ ಕೂತ್ಕೊಂಡು ಹೆಂಗ್ ಕೂತಿದೆ ಅದು ಮೂಲೆನಲ್ಲಿ. ಎಲ್ಲ ನಾನೇ ಕೈಯಲ್ಲಿ ಅರಿತಾ ಇದ್ದೀನಿ. ವೇಸ್ಟು, ಯೂಸ್ಲೆಸ್ಸು, ಎಲ್ಲ ಕೆಲಸ ನಾನೇ ಮಾಡ್ಕೋಬೇಕು. ಮಿಕ್ಸಿ ಬಗ್ಗೆ ನಾನು ಮಾತಾಡಿದ್ದು. ನನಗೆ ಚಾಯ್ಸ್ ಸಿಕ್ಕಿದ್ರೆ ಬೇರೆ ಮಾಡಲ್ ತಗೋತಿದ್ದೆ. ನನಗೆ ಚಾಯ್ಸ್ ಸಿಕ್ಕಿದ್ರೆ ಇವಾಗ ಅದನ್ನ ಬಿಸಾಕ್ಬಿಟ್ಟು ಹೊಸ ಮಾಡಲ್ ತಗೊಂಬರ್ತೀನಿ. ಆದ್ರೆ ನಮ್ಮ ಅಮ್ಮನ ಮನ್ಸಿಗೆ ನೋವಾಗತ್ತೆ, ಅದಕ್ಕೆ ಆ ಮಿಕ್ಸಿ ಇಟ್ಕೊಂಡಿದ್ದೀನಿ.
ಹೌದಾ?
ಆ, ಏನೋ ಕೇಳಿಸ್ಕೊಂಡು ಏನೋ ಅರ್ಥ ಮಾಡ್ಕೊಂಡಿದ್ದೀರಾ. ಹ್ಮ್, ಅದಕ್ಕೆ ಬೆಳಗ್ಗೆಯಿಂದ ಮೈ ಮೇಲೆ ದೆವ್ವ ಬಂದಂಗೆ ಆಡ್ತಾ ಇರೋದು. ಈ ಥರ ಕೆಟ್ಟ ಕಾಂಬಿನೇಷನ್ ಹಾಕೊಂಡಿರೋದು ನೀವು. ಯಾರಾದ್ರೂ ಮೆರೂನ್ಗೆ ಆ ಬ್ಲೂ ಕಲರ್ ಶರ್ಟ್ ಹಾಕೋತಾರ? ಅದೇ ಅದಕ್ಕೆ ನಾನು ಹೇಳೋದು, ನಿಮ್ಮ ಬಟ್ಟೆ ನಾನು ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳೋದು. ಬೆಳಗ್ಗೆಯಿಂದ ಬರೀ ಲಾಸ್ ಮಾಡ್ತಾ ಇದ್ದೀರಲ್ಲ, ತಪ್ಪರ್ಥ ಮಾಡ್ಕೊಂಡು ನೀವು. ಅದು ಯಾರ್ದೋ ಮನೆಗೆ ಹೋಗಿ ವಾಪಸ್ ದೀಪದ ಕಂಬ ಇಸ್ಕೊಂಬಂದಿದ್ದೀರಲ್ಲ, ಅದಕ್ಕೆ ಚಿನ್ನದ ನೀರು ಹಾಕ್ಸಿ ದುಡ್ಡು ದಂಡ ಬೇರೆ ಮಾಡಿದ್ದೀರಲ್ಲ, ಏನು ಮಾಡಲಿ ನಿಮ್ಮನ್ನ ನಾನು? ಹಾಂ, ಅದ್ರ ಮೇಲೆ ಅಯ್ಯೋ, ಅದ್ರ ಮೇಲೆ ನಮ್ಮ ಮಂಜನ್ ಜೊತೆ ಇದ್ದಿದ್ದು ತಾಂಬೂಲದ್ದು ಡೀಲ್ಗಳನ್ನ ಕ್ಯಾನ್ಸಲ್ ಮಾಡಿದ್ದೀರಾ. ಮರ್ಯಾದೆಯಾಗಿ ಹೋಗಿ ಕೂಪನ್ ವಾಪಸ್ ಕೊಟ್ಟು ಆ ಡೀಲನ್ನು ತೊಗೊಂಬನ್ನಿ. ನಂಗೆ ಆ ಡೀಲ್ ಬೇಕೇ ಬೇಕು, ಅರ್ಥ ಆಯ್ತಾ?
ಆಯ್ತಮ್ಮ.
ಹ್ಞೂ, ವಿಷ್ಣು ಸಹಸ್ರನಾಮ ಒಂದ್ ಶ್ಲೋಕ ಕಲ್ತ್ಬಿಟ್ಟು ಮೂರು ಸಲ ಹೇಳೋದಲ್ಲ, ಬಿಗಿನಿಂಗಿಂದ ಎಂಡ್ವರೆಗೂ ಕಲೀರಿ.
ಹೇ?
ಕಲೀರಿ. ನೀವು ಶಿವನೂ ಅಲ್ಲ, ನಾನು ಪಾರ್ವತಿನೂ ಅಲ್ಲ, ಹುಲ್ಲು ಮಾನವರು ನಾವು. ಕಲೀರಿ ಫುಲ್ ವಿಷ್ಣು ಸಹಸ್ರನಾಮ. ಫಸ್ಟ್ ತೆಗಿರಿ ಕನ್ನಡಕನ, ಅದನ್ನ ಹಾಕೊಂಡು ಗೂಬೆ ಗುಷ್ಟು ಥರ ಕಾಣ್ತಾ ಇರೋದು. ಏನೇನೋ ಕೇಳಿಸ್ಕೊಂಡು ಏನೇನೋ ಮಾಡೋದು. ಥು, ಏನ್ ಕರ್ಮನಪ್ಪ ಇವ್ರ ಜೊತೆ.
ಇದಕ್ಕೆ ಹೇಳೋದು, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು ಅಂತ. ಇದೇ ಅರ್ಥ.